ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಅಂದರೆ ನೋಟಿಫಿಕೇಶನ್ಸ್ ಆಗುತ್ತೆ. ಅದಕ್ಕೆ ಮುಂಚೆ ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ ನಾವು ಸಾಕಷ್ಟು ಬಾರಿ ಅಕ್ಸ ಸಂಘಟನೆಯಿಂದ ಸುಮಾರು ಬಾರಿ ಪ್ರತಿಭಟನೆ ಮಾಡಿದ್ವಿ. ಎಷ್ಟು ನೂರಾರು ಪತ್ರ ಅಂದರೆ ಲೆಟ್ರ್ ಕೊಟ್ಟಿದ್ದೀವಿ. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, DCM DK Shivakumar ಸರ್ಗೆ, ಅದಾದಮೇಲೆ ಸಂತೋಷ್ ಲಾಡು, ಜಾರಕಿಹೊಳಿ ಸರ್ಗೂ ಮತ್ತು HK Patil sir ಎಲ್ಲರಿಗೂ ಮನವಿ ಮಾಡಿದ್ವಿ ನಾವು, ಅಂದರೆ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತೇಳಿ. ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಲಾಸ್ಟ್ ಅಂದರೆ ಅಪೋಸಿಷನ್ ಲೀಡರ್ ಇರಬೇಕಾದ್ರೆ ಅವ್ರು ಲೆಟ್ರ್ ಮಾಡಿದ್ರು. ಅಂದರೆ SC, ST, OBCಗೆ 33 years, general ಮೆರಿಟ್ಗೆ 30 years ಮಾಡ್ತೀವಿ ಅಂತೇಳಿ. ಅವ್ರು ಅವಾಗಲೇ ಮಾಡಿದಾಗ ಅದು ಹೇಳಿದಾದ್ಮೇಲೆ ಸಾಕಷ್ಟು ಬಾರಿ ಟ್ವೀಟು ಕೂಡ ಮಾಡಿದ್ರು. ಅದನ್ನ ನಾವು ರೀಸೆಂಟಾಗಿ ಹೋರಾಟ ಮಾಡಿದ್ದಾದ್ಮೇಲೆ ನಿನ್ನೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರು ಬರೀ 2-3 ವರ್ಷ ಅಷ್ಟೇ ನಾವು ವಯೋಮಿತಿ ಕೇಳ್ತಾ ಇದ್ದಾರೆ ಅನ್ನೋ ಥರ ಯುವಕರು. ಯಾವುದೇ ರೀತಿ ನಾವು 2-3 ವರ್ಷ ಕೇಳಿಲ್ಲ ಸರ್, ಅದನ್ನ ನಾವು ಕೇಳ್ತಾ ಇರೋದು 30-33 ಇಯರ್ಸ್ ಮಾಡಿ ಅಂತ ಹೇಳಿ. PCಗೆ ಮತ್ತೆ PSIದು 545 ಮತ್ತೆ 402 ಯಾರು ಬರ್ದಿದ್ದಾರೆ ಅಷ್ಟು ಅವ್ರಿಗೆ ಇನ್ನೊಂದು ಅಟೆಂಪ್ಟ್ ಕೊಡಿ. ಮತ್ತೆ 600 ಪೋಸ್ಟ್ ಏನು ಹೊಸ ಪೋಸ್ಟ್ ಇದು PSI new notification ಕರೀತಿದ್ರೆ ಅದನ್ನ ಒಟ್ಟಿಗೆ ಮಾಡಿ ಅಂತ ಹೇಳಿ ಇವತ್ತು ನಾವು ನಿಮ್ಮನ್ನ ಮನವಿ ಮಾಡೋಣ ಅಂತ ಹೋಗಿದ್ವಿ. ಆದರೆ ಇವತ್ತು ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ದು ಮನೆಯಲ್ಲಿ ಇರಲಿಲ್ಲ, ಅವರು ಬೆಳಗ್ಗೆ 5 ಗಂಟೆಗೆ ಫಾರಿನ್ ಹೋಗಿದ್ರು. ಹಂಗಾಗಿ ನಾವು ಅಲ್ಲಿಂದ ಇಲ್ಲದೇ ಇರೋ ಕಾರಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ನ ಭೇಟಿ ಮಾಡಿ ಅವ್ರ ಗಮನಕ್ಕೆ ಏನೆಲ್ಲ ಸಮಸ್ಯೆ ಇತ್ತು ಸ್ಟೂಡೆಂಟ್ಸು ಅಷ್ಟು ಅವ್ರ ಗಮನಕ್ಕೆ ತಗೊಂಬಂದಿದ್ವಿ. ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ಅವರು ಡೈರೆಕ್ಷನ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅಂದರೆ ವಯೋಮಿತಿ ಈ ಥರ ಇದೆ ಅಂತೇಳಿ. ಅದೊಂದೇ ಅಂತಲ್ಲ, ಎಲ್ಲ ಇಲಾಖೆಯಲ್ಲೂ ಕನಿಷ್ಠ ಅಂದರೆ 5 ವರ್ಷ ಕೊಡಲೇಬೇಕು. ಯಾಕೆಂದರೆ ಲಾಸ್ಟ್ ಇಯರ್ 3 ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ದೀನಿ ಅಂತ ನಾವೇ ಮಾಡಿಸಿದ್ವಿ, 3 ವರ್ಷ ಮಾಡಿದ್ವಿ. ನೆಕ್ಸ್ಟ್ 1 ವರ್ಷ ಆಗ ವೇಕೆಂಟ್ ನೋಟಿಫಿಕೇಶನ್ಸ್ಗೆ. ಆದರೆ ವಿತಿನ್ 1 ಆರ್ 2 ಮಂತ್ಸಲ್ಲಿ ಒಳ ಮೀಸಲಾತಿಯಿಂದ ನೆಕ್ಸ್ಟ್ 1 ಇಯರ್ ಯಾವುದೂ ನೋಟಿಫಿಕೇಶನ್ ಆಗಿಲ್ಲ. ಕನಿಷ್ಠ ಅಂದರೆ 5 ವರ್ಷ ಇದು ವಯೋಮಿತಿ ಜಾಸ್ತಿ ಮಾಡಬೇಕು. ಅದಾದಮೇಲೆ PC, PSIದು, PCದಂತೂ ನೀವು SC, ST, OBCಗೆ 33 years, general ಮೆರಿಟ್ಗೆ 30 years ಮಾಡಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಂಡಿದ್ವಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ. ಅವರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅದಾದಮೇಲೆ ಜಾಯಿಂಟ್ ಸೆಕ್ರೆಟರಿ ಆದಂತಹ CM ಸರ್ಗೆ ರಾಮಯ್ಯ ಸರ್ ಅವರು ತುಂಬ ಚೆನ್ನಾಗಿ ಸ್ಪಂದಿಸಿ ಅವ್ರನ್ನ ಭೇಟಿ ಮಾಡಿಸಿ, ಅದಾದಮೇಲೆ DG ಅವ್ರಿಗೂ ಅವ್ರ ಗಮನಕ್ಕೆ ತೊಗೊಂಬಂದಿದ್ದಾರೆ. ನೆಕ್ಸ್ಟ್ ಸೋಮವಾರ DG ಅವ್ರನ್ನೂ ಭೇಟಿ ಮಾಡ್ತೀವಿ. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ನು ಸೋಮವಾರ ಭೇಟಿ ಮಾಡಿ ಈ ಒಂದು ವಯೋಮಿತಿ, ಯಾಕೆಂದರೆ ವಯೋಮಿತಿಯಿಂದ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಆಚೆ ಹೋಗಿದ್ದಾರೆ. ಯಾಕೆಂದರೆ ನಾನು ಇವತ್ತು ನೋಡಿದೆ, ಒಂದು ಫೋಟೋ ಕಳಿಸಿದ್ರು, ಅಂದರೆ 33 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಹೇಳಿನೇ ಫಿಸಿಕಲ್ ಮಾಡಿಕೊಂಡು ಮನೆಗೆ ಹೋಗ್ದಿರಾ ಇಲ್ಲಿ ಕಷ್ಟಪಟ್ಟು ಲೈಬ್ರರಿ ಓದ್ತಾ ಇದ್ದಾರೆ. ಅವ್ನು ಕಾಲ್ ಲೇಟ್ ಆಗಿದ್ರು ವಯೋಮಿತಿ ಜಾಸ್ತಿ ಮಾಡಿದ್ರೆ ನಾನು ಅದರಲ್ಲೇ ನಾನು ಅಷ್ಟರೊಳಗಡೆ ನಾನು ರೆಡಿಯಾಗಿ ಓಡ್ತೀನಿ ಅನ್ನೋ ಒಂದು.